ಈ ಹಿಂಗೆ ಇಟ್ಕೊಂಡು ಮಲ್ಕೊಂಡ್ವಿ ಅನ್ಕೊಳ್ಳಿ, ಅಲ್ಲಿ ಕೈ ಹಂಗೆ ಜೋಮ್ ಹಿಡಿತದೆ, ತಿಮ್ರ. ಅದನ್ನ ತಿಮಿರಿ ವಾತ ಅಂತ ಕರೀತಾರೆ. ಅದನ್ನ ಹಂಗೆ ಬೆಳೆಸ್ಕೊಂಡು ಹೋದ್ವಿ ಅಂದ್ರೆ ಮುಂದಿನ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಪ್ಯಾರಾಲಿಸಿಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ blood sarculation ಸರಿಯಾಗಿ ಆಗದೆ ಇದ್ದಾಗ ಏನಾಗುತ್ತೆ, goranti gida ನಮ್ಗೆ ಹಳ್ಳಿಗಳಲ್ಲಿ ಚಿರಪರಿಚಯ ಇದು. ಬೇರುಗಳನ್ನ ಶೇಖರಣೆ ಮಾಡ್ಕೋಬೇಕು. ಬುಡದಲ್ಲಿರ್ತಕ್ಕಂಥ ಬೇರುಗಳನ್ನ ಶೇಖರಣೆ ಮಾಡಿಕೊಂಡು. Swadesh Media ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು dg ravikumar. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಬಹಳಷ್ಟು ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಉತ್ತಮವಾದ ಉಪಾಯಗಳಿದ್ದಾವೆ. ಅದೇ ರೀತಿ ಮನೆಯಲ್ಲಿ ಕೆಲವು ವಸ್ತುಗಳು ಸಿಗ್ತಾ ಇರ್ತವೆ. ಆ ಮನೆಯಲ್ಲಿ ಸಿಗತಕ್ಕಂಥ ವಸ್ತುಗಳನ್ನ ನೀವು ಬಳಸ್ಕೊಂಡು ನಿಮ್ಮ ಆರೋಗ್ಯನ ನೀವು ಸರಿ ಮಾಡ್ಕೋಬಹುದು. ಕಾರಣ ಏನು ಅಂತಂದ್ರೆ ನೋಡಿ, ಮಾತೆತ್ತಿದ್ರೆ ಆಸ್ಪತ್ರೆ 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 ಅಂತ ಹೋಗಿ ನಮ್ಮ ದೇಹ ಹೆಂಗಾಗಿದೆ ಅಂದ್ರೆ ದೇವಸ್ಥಾನದ ಉಂಡೆ ಆಗ್ಬಿಟ್ಟದೆ. ಪ್ರತಿನಿತ್ಯ ಕಾಣಿಕೆ ಆಗದಂಗೆ ಆಗ್ತಾ ಇರ್ಬೇಕು ದೇಹಕ್ಕೆ ಒಳಕ್ಕ ಮಾತ್ರೆಗಳನ್ನ ಆಗ್ತಾ ಆಗ್ತಾ ಏನಾಗಿದೆ ಅಂತಂದ್ರೆ ನಮ್ಮ ದೇಹ ಇಮ್ಯುನಿಟಿ ಪವರ್ನ ಕಳ್ಕೊಂಡು ನಮ್ಮಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿ ಅಂತ ಕರಿತೀವಿ. ಆ ರೋಗ ನಿರೋಧಕ ಶಕ್ತಿಯನ್ನ ಕಳ್ಕೊಂಡಾಗ ನಮ್ಮ ದೇಹ ಯಾವುದಕ್ಕೂ ತರವಿಲ್ದಂಗೆ ಆಗೋಗ್ತಾ ಇದೆ. ಏನಾದ್ರೂ ಒಂದು ಸ್ವಲ್ಪ ದೂರ ಓಡೋಣ ಅಂದ್ರೆ ಆಗಲ್ಲ, ಯಾವ್ದು ಸಮಸ್ಯೆಗೆ ಬಂದರೂ ತಡ್ಕೊಳಕ್ಕಾಗಲ್ಲ. ಒಂಥರ ಸೀಮೆ ಹಸು ಯಾವ ರೀತಿ ಬಾಳ್ತೀವೋ ಆ ರೀತಿ ಬಾಳಂಗ ಆಗೋಗ್ತದೆ. ಆದ್ರಿಂದ ರೋಗ ಬಂದಾಗ ಯಾವ ರೋಗ ಬರ್ತಾ ಇದೆ ಅಂತ ಅದನ್ನ ಗಮನಿಸ್ಕೊಳ್ಳಿ. ಗಮನಿಸ್ಕೊಂಡಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಇದ್ದಾಗ ಆ ರೋಗವನ್ನ ಸರಿಯಾದ ರೀತಿಯಲ್ಲಿ ಉಪಶಮನ ಮಾಡ್ಕೊಂಡ್ರೆ ನಿಮಗೆ ಮತ್ತೆ ರೋಗ ಬರೋದಿಲ್ಲ. ಅದು ಮತ್ತೆ ಒಂದು ವರ್ಷಕ್ಕೋ 2 ವರ್ಷಕ್ಕೋ ಮತ್ತೆ ಬರುತ್ತೆ. ಯಾಕಂದ್ರೆ ದೇಹ ಅಂದಮೇಲೆ ರೋಗ ಬರ್ತಾ ಇರ್ತದೆ. ಹಂಗನ್ಬಿಟ್ಟು 24 ಗಂಟೆನ ಪ್ರತಿದಿನ ತಿಂತಾ ಇರು ತಿಂತಾ ಇರು ಅಂತ ಹೇಳಿ ಔಷಧಿಗಳನ್ನ ತಿನ್ನಿಸ್ತಾ ಇದ್ರೆ ಆ ವ್ಯಕ್ತಿ ಏಂತಕ್ಕೂ ತರವಿಲ್ದಂಗೆ ಆಗ್ಬಿಡ್ತಾನೆ. ಒಂದು ರೋಗ ಬಂದಾಗ 3 ತಿಂಗಳು, 4 ತಿಂಗಳು, 5 ತಿಂಗಳು ಔಷಧಿ ಬಳಸಬೇಕು. ಬಳಸಿ ಅದು ಶಮನ ಆದ ಮೇಲೆ ಅದನ್ನು ಪರಿಪೂರ್ಣವಾಗಿ ಬಂದ್ ಮಾಡಬೇಕು. ಇದು ಪದ್ಧತಿ ಇರ್ತಕ್ಕಂಥದ್ದು. ಆದ್ರೆ ಅಲೋಪತಿ ಮೆಡಿಸಿನ್ಸ್ ಅಲ್ಲಿ ನಿಮ್ಗೆ ಗೊತ್ತೇ ಇದೆ, ಯಾವ್ದಾದ್ರು ಒಂದು ಕಾಯಿಲೆ ಬಂದ್ಬಿಡ್ತು ಅಂದ್ರೆ ನೀವು ಜೀವನ ಪೂರ್ತಿ ತಿಂತಾ ಇರಿ, ಸಾಯೋವರೆಗೂ ತಿಂತಾ ಇರಿ, ಈ ರೀತಿ ಇರ್ತದೆ ಪದ್ಧತಿಗಳು. ಅದು ಅಲ್ಲದೆ ನಮ್ಮಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಏನಿದಾವೆ ಅಂತ ತಿಳ್ಕೋಬೇಕು. ನೋಡಿ, ಸಿಂಪಲ್ ಆಗಿ ಅಲೋಪತಿಯಲ್ಲಿ ಔಷಧಿಗಳು ಯಾವ ರೀತಿ ಬಂದವು ಅನ್ನೋದಕ್ಕೆ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಇದು ಒಂದು ಸೊಪ್ಪಿದೆ. ಈ ಸೊಪ್ಪನ್ನ ಯಾವ ಕಾಯಿಲೆಗೆ ಬಳಸ್ತಾರೆ ಅನ್ನೋದನ್ನ ಫಸ್ಟ್ ಒಂದು ತಲೆನೋವಿಗೆ ಈ ಸೊಪ್ಪನ್ನು ಬಳಸ್ತೀವಿ ಅಂತ ಇಟ್ಕೊಳ್ಳಿ. ಈ ಸೊಪ್ಪಲ್ಲಿ ಏನು ಗುಣಗಳಿದಾವೆ ಅಂತ ಅವರು ಲ್ಯಾಬ್ಗೆ ಹೋಗಿ ಚೆಕ್ ಮಾಡ್ತಾರೆ. ಇದರಲ್ಲಿ ಯಾವ ಕಂಟೆಂಟ್ ಇದೆ, ಯಾವ ಕಂಟೆಂಟ್ ಇರೋದ್ರಿಂದ ಈ ಒಂದು ಗುಣ ಅಂದ್ರೆ ಔಷಧಿಯ ಗುಣ ಇದರಲ್ಲಿ ಏನಿದೆ, ತಲೆನೋವು ಕಮ್ಮಿ ಆಗೋದಕ್ಕೆ ಯಾವ ಔಷಧಿ ಗುಣ ಇದೆ ಅಂತ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಇದರಲ್ಲಿ ಯಾವುದೋ ಒಂದು ಉಪ್ಪಿನಂಶನೋ ಕ್ಯಾಲ್ಸಿಯಂ ಏನೋ ಒಂದು ಸಿಗ್ತದೆ. ಸಿಕ್ಕಿದಾಗ ಓಹೋ, ಇದರಿಂದ ಇದು ಗುಣ ಆಗ್ತಾ ಇರೋದ್ರಿಂದ ನಾವು ಇದನ್ನ ಹೆಚ್ಚಿನ ಡೋಸಲ್ಲಿ ಕೊಡ್ಬೋದು ಅಂತೇಳಿ ಇದರಲ್ಲಿ ಒಂದು 10 mg ಅಷ್ಟು ಕೆಪಾಸಿಟಿ ಇರುತ್ತೆ. ಒಂದು ಸೊಪ್ಪುನ ಒಂದು ಔಷಧಿ ತಗೊಂಡಾಗ 10 mg ಅಷ್ಟು ಕೆಪಾಸಿಟಿ ಇದ್ದಾಗ ಅವ್ರೇನ್ ಮಾಡ್ತಾರೆ, ಅದನ್ನ 100 mg, 200 mg, 400 mg ಅದನ್ನ ಸ್ಟೇಟಸ್ ಬೆಳೆಸ್ತಾರೆ. ಆ ಒಂದು ಡೋಸ್ನ ಬೆಳೆಸಿ ಅದರಲ್ಲಿ ಕೆಮಿಕಲ್ಸ್ನ ಆ್ಯಡ್ ಮಾಡ್ತಾರೆ. ಈ ಒಂದು ಎಲೆಯಲ್ಲಿರ್ತಕ್ಕಂಥ ಕಂಟೆಂಟ್ ಏನಿದೆ ಅಂತ ಯೋಚನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಮಿಕಲ್ಸ್ನ ಫಾರ್ಮ್ಗಳಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಂಶೋಧನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಮಿಕಲ್ನ ಅವರು ಅದರಲ್ಲಿ ಸೇರಿಸ್ತಾರೆ. ಸೇರಿಸಿದಾಗ ನೋಡಿ, ಡೈರೆಕ್ಟಾಗಿ ಗಿಡಮೂಲಿಕೆಗಳು ತಿಂದ್ರೆ ಹೆಂಗಿರುತ್ತೋ ಅದೇ ಅವ್ರು ಕೊಟ್ಟಿರ್ತಕ್ಕಂಥ ಔಷಧಿ ತಿಂದಾಗ ಏನಿರುತ್ತೋ ಸ್ವಲ್ಪ ಯೋಚನೆ ಮಾಡಿ. ಡೈರೆಕ್ಟಾಗಿ ನಾವು ಪ್ರತಿದಿನ ತಿಂತಾ ಇರೋದು ಗಿಡಮೂಲಿಕೆಗಳು, ಅದನ್ನು ಬಳಸ್ಕೊಂಡೇ ನಾವು ಜೀವನ ಮಾಡಬೇಕೇ ಹೊರತು ಯಾವುದೋ ಕೆಮಿಕಲ್ಸ್ನ ಆ್ಯಡ್ ಮಾಡಿ ಅದು ದೇಹಕ್ಕೆ ಕೊಟ್ಟು ರೋಗಗಳು ಇನ್ನ ಉಲ್ಬಣ ಮಾಡ್ತಕ್ಕಂಥ ಒಂದು ಸಂಶೋಧನೆಗಳು ಈ ಕಾಲದಲ್ಲಿ ಬಂದ್ಬಿಟ್ಟಿದೆ. ಪ್ರಕೃತಿ ಹಾಳಾಗಿದೆ. ಅದಕ್ಕೆ ತಕ್ಕನಂತೆ ಮನುಷ್ಯ ಅವನ ಒಂದು ಸ್ವಾರ್ಥಕ್ಕಾಗಿ ಬಹಳಷ್ಟು ವನ್ಯಜೀವಿಗಳನ್ನಾಗ್ಲಿ ಕಾಡನ್ನಾಗ್ಲಿ ಸಮ ಪ್ರಮಾಣದಲ್ಲಿ ಇಲ್ಲದೆ ಸಾಯಿಸ್ಕೊಂಡು ಕೊಲ್ತಾ ಇದ್ದಾನೆ. ಆದ್ರಿಂದ ನಾವು ಎಚ್ಚೆತ್ಕೋಬೇಕಾಗಿದೆ. ಎಚ್ಚೆತ್ಕೊಂಡು ನಮ್ಮ ಒಂದು ಪರಿಸರವನ್ನು ನಾವು ಸ್ವಚ್ಛವಾಗಿಟ್ಕೊಂಡು ನಮ್ಮಲ್ಲಿ ಬಂದಿರತಕ್ಕಂಥ ರೋಗ ಏನಿದೆ ಆ ರೋಗಕ್ಕೆ ನಮಗೆ ಸೂಕ್ಷ್ಮವಾಗಿ ಅದು ಕಡಿಮೆ ಪ್ರಮಾಣದಲ್ಲಿ ಇದ್ದಾಗಲೇ ಆ ಔಷಧಿಯ ಗುಣಗಳು ಏನಿದಾವೆ ಅಂತ ತಿಳ್ಕೊಂಡು ಆ ಔಷಧಿ ಗಿಡಮೂಲಿಕೆಗಳನ್ನ ಬಳಸ್ಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ರೋಗಗಳು ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತವೆ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ ನೋಡಿ, 30 ವರ್ಷ ಆಗಂಗಿಲ್ಲ, 15-20 ವರ್ಷದಿಂದ ಸ್ಟಾರ್ಟ್ ಆಗಿ 30 ವರ್ಷ 35 ವರ್ಷ ಆಗುವಷ್ಟೊತ್ತಿಗೆ ಕೈ ಕಾಲೆಲ್ಲ ತಿಮಿರ ಬರ್ತಾ ಇರ್ತದೆ. ಈ ಕಾರಣ ಏನಂದ್ರೆ blood sarculation ಸರಿಯಾಗಿ ಆಗೋದಿಲ್ಲ. ಅವ್ರು ತಿಂತಕ್ಕಂಥ ಫ್ಯಾಟು ದೇಹದಲ್ಲಿ ಸೇರ್ಬಿಟ್ಟು ಫ್ಯಾಟ್ನಂಶ ಹೆಚ್ಚಿಗಾಗಿ ಏನಾಗುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ blood sarculation ಅನ್ನೋದು ಡೌನ್ ಆಗ್ತಾ ಬರ್ತದೆ. ಆವಾಗ ಈ ಹಿಂಗಿಟ್ಕೊಂಡು ಮಲ್ಕೊಂಡ್ವಿ ಅನ್ಕೊಳ್ಳಿ, ಅಲ್ಲಿ ಕೈ ಹಂಗೆ ಜೋಮ್ ಹಿಡಿತದೆ, ತಿಮ್ರ. ಅದನ್ನ ತಿಮಿರಿವಾತ ಅಂತ ಕರೀತಾರೆ. ಅಂದ್ರೆ ನಮ್ಗೆ ಕೈ ಕಾಲೆಲ್ಲ ತಿಮ್ರ ಬರ್ತಾ ಇರ್ತದೆ, ಅದನ್ನ ತಿಮಿರಿವಾತ ಅಂತ ಕರೀತಾರೆ. ಅದನ್ನ ಹಂಗೆ ಬೆಳೆಸ್ಕೊಂಡು ಹೋದ್ವಿ ಅಂದ್ರೆ ಮುಂದಿನ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಪ್ಯಾರಾಲಿಸಿಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ blood sarculation ಸರಿಯಾಗಿ ಆಗದೆ ಇದ್ದಾಗ ಏನಾಗುತ್ತೆ, ಬ್ರೈನ್ ಅಲ್ಲಿ ಹೋಗಿ ಬ್ಲಡ್ ಕ್ಲಾಟ್ ಆಗುತ್ತೆ. ಆದಾಗ ಒಂದು ಸ್ಟ್ರೋಕ್, ಒಂದು ಪಕ್ಷ, ಒಂದು ಸರ್ವಾಂಗವಾತದಿಂದ ಸ್ಟಾರ್ಟ್ ಆಗಿ ಪಕ್ಷವಾತ ಅಂತ ಸ್ಟಾರ್ಟ್ ಆಗ್ತದೆ. ಪಕ್ಷವಾತ ಅಂದ್ರೆ ಒಂದು ಎಡ ಆಗಬಹುದು, ಒಂದು ಬಲ ಆಗಬಹುದು. ಈ ಒಂದು ಕಡೆ ಎಳ್ಕೊಂಡಾಗ ಅದನ್ನ ಪಕ್ಷವಾತ ಅಂತ ಕರಿತೀವಿ. ಇದರಲ್ಲಿ ಎರಡು ತರ ಇದೆ ಪಕ್ಷವಾತದಲ್ಲಿ, ಪಕ್ಷವಾತ, ಪಕ್ಷಘಾತ ಅಂತ. ಈ ಪಕ್ಷವಾತ ಬಂದ್ರೆ ಒಂದ್ 2 ತಿಂಗಳಲ್ಲಿ ಸುಧಾರಿಸ್ಕೊಂಡು ಓಡಾಡ್ಕೊಂಡು ಇರ್ಬೋದು, ಅದು ಲೈಟ್ ಆಗಿ ಬರುತ್ತೆ. ಪಕ್ಷಘಾತ ಅಂದ್ರೆ ಯಾವ್ದಾದ್ರು ಒಂದು ಅಘಾತ ಅಂತ ಕರಿತೀವಿ, ಆಕ್ಸಿಡೆಂಟ್ ಅದು ಇದು ಆದಾಗ. ಘಾತ ಅಂದ್ರೆ ಏನಾಗುತ್ತೆ, ಅದು ಹೆಚ್ಚು ಪರಿಪೂರ್ಣವಾಗಿ ಅಂಗ ಬಿದ್ದೋಗುತ್ತೆ ಅಂತ. ಪಕ್ಷಘಾತ ಆದಾಗ ಸಮಸ್ಯೆ ಜಾಸ್ತಿ ಆಗುತ್ತೆ. ಆದ್ರಿಂದ ಇವತ್ತು ನಾನೊಂದು ಗಿಡಮೂಲಿಕೆ ತೋರಿಸ್ತೀನಿ. ಆ ಗಿಡಮೂಲಿಕೆ ಏನಪ್ಪಾ ಅಂತಂದ್ರೆ ನಿಮಗೆ ನೀವಾಗ ಮಾಡ್ಕೊಳ್ತಕ್ಕಂಥ ಒಂದು ಔಷಧಿಯನ್ನ ನಾನು ತೋರಿಸ್ತೀನಿ. ನೋಡಿ, ಇದು ಗೋರಂಟಿ ಸೊಪ್ಪು ಅಂತ ಕರಿತೀವಿ. goranti gida ನಮ್ಗೆ ಹಳ್ಳಿಗಳಲ್ಲಿ ಚಿರಪರಿಚಯ ಇದು goranti gida. ಈ ಗಿಡವನ್ನ ನಾವೇನ್ ಮಾಡ್ಬೇಕು ಅಂತಂದ್ರೆ ಬೇರುಗಳನ್ನ ಶೇಖರಣೆ ಮಾಡ್ಕೋಬೇಕು. ಬುಡದಲ್ಲಿರ್ತಕ್ಕಂಥ ಬೇರುಗಳನ್ನ ಶೇಖರಣೆ ಮಾಡಿಕೊಂಡು ಚೆನ್ನಾಗಿ ಒಣಗಿಸ್ಕೊಳ್ಳಿ, ನೆರಳಲ್ಲಿ ಒಣಗಿಸ್ಕೊಳ್ಳಿ, ಶೇಖರಣೆ ಮಾಡ್ಕೊಂಡು ನೆರಳಲ್ಲಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಚೂರ್ಣ ಮಾಡ್ಕೋಬೇಕು. ಇದರ ಜೊತೆಗೆ ಬೆರೆಸ್ಬೇಕಾಗಿರೋದಂದ್ರೆ ನೋಡಿ, ಮಹಿಷಾಕ್ಷಿ ಗುಗ್ಗುಳ ಅಂತ ನಾನು ಫೋಟೋದಲ್ಲಿ ತೋರಿಸ್ತೀನಿ. ಮಹಿಷಾಕ್ಷಿ ಗುಗ್ಗುಳ ಅಂದ್ರೆ ಏನು ಅಂತ, ಆ ಗುಗ್ಗುಳವನ್ನ ಶುದ್ಧಿ ಮಾಡ್ಕೋಬೇಕು. ಯಾವ ರೀತಿನಪ್ಪ ಅಂತಂದ್ರೆ, ಗೋಮೂತ್ರ, ಚೆನ್ನಾಗಿರ್ತಕ್ಕಂಥ ನಾಟಿ ಹಸುವಿನ ಗೋಮೂತ್ರದಲ್ಲಿ ಈ ಗುಗ್ಗುಳವನ್ನು ನೆನೆ ಹಾಕ್ಬೇಕು. ನೆನೆ ಹಾಕಿ ಸ್ವಲ್ಪ ಒಂದು ದಿನ ಬಿಟ್ಟು ತದನಂತರ ಅದನ್ನು ಬಗ್ಗಿಸ್ಬಿಡ್ಬೇಕು. ಬಗ್ಗಿಸ್ಬಿಟ್ಟು ಅದನ್ನ ಎತ್ಕೊಂಡು ತುಪ್ಪ, ನಾಟಿ ಹಸುವಿನ ತುಪ್ಪ ಹಾಕ್ಬಿಟ್ಟು ಆ ತುಪ್ಪದಲ್ಲಿ ಲೈಟಾಗಿ ಹುರಿದು ಬಿಡಿ. ಹುರಿದ್ಬಿಟ್ಟು ಅದು ಬಂಕ್ ಬಂಕ ಬರ್ತದೆ. ಬಂಕ ಬಂದಾಗ ಈ ಚೂರ್ಣ, ಗುಗ್ಗುಳ ಒಂದು 100 ಗ್ರಾಮ್ ಇದೆ ಅನ್ಕೊಳ್ಳಿ. ಈ ಚೂರ್ಣ ಯಾವುದೋ ನಾವು goranti gida ಬೇರುಗಳನ್ನ ಶೇಖರಣೆ ಮಾಡಿರ್ತಕ್ಕಂಥ ಚೂರ್ಣ ಒಂದು 100 ಗ್ರಾಮ್ ತಗೊಳ್ಳಿ, ಇದು 100 ಅದು 100 ಹಾಕ್ಬಿಟ್ಟು ಇಲ್ಲೇ ಕಲಿಸ್ತಾ ಇದ್ರೆ ಪೇಸ್ಟ್ ಥರ ಆಗುತ್ತೆ. ಆವಾಗ ನೀವು ಅದನ್ನೇನು ಮಾಡ್ತೀರಾ ಅಂದರೆ, ಗೋಲಿ ಪ್ರಮಾಣ ಅಂದರೆ ಯಾವ ಯಾವ ಪ್ರಮಾಣ ಅಂದರೆ ಬಟಾಣಿ ಕಾಳು ಪ್ರಮಾಣ, ಅದಕ್ಕಿಂತ ಸ್ವಲ್ಪ ಜೋರು ದೊಡ್ಡದಾಗಿದ್ರು ಪರವಾಗಿಲ್ಲ. ಬಟಾಣಿ ಕಾಳು ಪ್ರಮಾಣ ಗುಳಿಗೆಗಳನ್ನ ಮಾಡ್ಕೊಂಡು ನೆರಳಲ್ಲಿ ಒಣಗಿಸ್ಕೊಂಬಿಡಿ. ಒಣಗಿಸ್ಕೊಂಡು ತದನಂತರ ಅದನ್ನು ಸೇವನೆ ಮಾಡುವ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಜೇನುತುಪ್ಪದಲ್ಲಿ ಮುಳುಗಿಸ್ಬೇಕು. ಅದನ್ನು ಮುಳುಗಿಸ್ಬಿಟ್ಟು ಎತ್ತು ಬಾಯಿಗೆ ಹಾಕೊಂಡು ನುಂಗ್ಬಿಡಿ. ಅದ್ರ ಮೇಲೆ ಒಂದು ಸ್ವಲ್ಪ ಜೇನುತುಪ್ಪ ತಗೊಳ್ಳಿ. ಈ ರೀತಿ 41 ದಿನ ಅಥವಾ 2 ತಿಂಗಳ ಕಾಲ ಇದನ್ನು ಬಳಸ್ತಾ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ತಿಮಿರಿವಾತ ಅಂದರೆ ಆ ನರಗಳು kai kalu jomu ಹಿಡಿಯೋದು, ಆ ಜೋಮ್ ಹಿಡಿಯೋದು ಒಂಥರ ಕೈ ಮದ್ದ ಥರ ಆಗ್ತಾ ಇರ್ತದೆ. ಇಂಥ ಸಮಸ್ಯೆ ಯಾರಿಗಾದ್ರೂ ಇದ್ದವರು ರಕ್ತ ಸಂಚಾರ ಸರಿಯಾಗಿ ಆಗದೆ, blood sarculation ಆಗದೆ ಸಹ ತುಂಬ ಜನ ಒದ್ದಾಡ್ತಾ ಇರ್ತಾರೆ. ಅಂತ ಅವರು ಇದನ್ನು ಬಳಸ್ಕೊಂಡ್ರೆ ಆ ಪೆರಾಲಿಸಿಸ್ ಅನ್ನೋ ಸಹ ಒಂದು ಅಗಾಧವಾದ ಒಂದು ಸಮಸ್ಯೆನ ನೀವು ದೂರ ಮಾಡ್ಕೋಬೋದು. ಈ ತಿಮಿರವಾತನ ಫಸ್ಟ್ ದೂರ ಮಾಡ್ಕೊಳ್ಳಿ. ದೂರ ಮಾಡ್ಕೊಂಡು ಆ ಸಮಸ್ಯೆನೂ ಹೋಗುತ್ತೆ. ಈ ಒಂದು ರೆಮಿಡಿನ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಶುಗರ್ ಇರ್ತಕ್ಕಂಥವ್ರು ಜೇನುತುಪ್ಪನ, ಸ್ವಚ್ಛವಾಗಿರೋದು ಜೇನುತುಪ್ಪ ತಗೊಂಡ್ರೆ ಅದು ನಿಮಗೆ ಶುಗರ್ ಇದ್ರೂ ಸಮಸ್ಯೆ ಆಗಲ್ಲ. ಅಕಸ್ಮಾತ್ ಶುಗರ್ ಇರ್ತಕ್ಕಂಥವ್ರು ಸ್ವಚ್ಛವಾಗಿರ್ತಕ್ಕಂಥ ಜೇನುತುಪ್ಪ ಸಿಗದೇ ಇದ್ದ ಪಕ್ಷದಲ್ಲಿ ಬರೀ ಅದನ್ನ ಎತ್ತು ಬಾಯಿಗೆ ಹಾಕೊಂಡು ಒಂದು ಸ್ವಲ್ಪ ಬಿಸಿನೀರು ಕುಡಿದ್ರೆ ನಿಮ್ಮ ಸಮಸ್ಯೆ ಕ್ಲಿಯರ್ ಆಗ್ತಾ ಬರ್ತದೆ. ಈ ರೀತಿ 41 ದಿನ ಅಥವಾ 81 ದಿನ, 2 ತಿಂಗಳು ಅಥವಾ 3 ತಿಂಗಳು ತಗೊಂಡ್ರೆ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆ ಸಂಪೂರ್ಣವಾಗಿ ಗುಣವಾಗುತ್ತೆ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.